ಫೆಬ್ರುವರಿ ಹದಿನಾಲ್ಕು ಸರ್, ಇದು ಇಂಡಿಯಾದೊಳಗಡೆ ಬ್ಲ್ಯಾಕ್ ಡೇ ಅಂತ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಓಕೆ ಸೊ ಕರಿತಾ ಇದೀವಿ. Because ಇದೊಂದು ಕರಾಳ ದಿನ. ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಮ್ಮ ಸೇನಾ ವಾಹನದಲ್ಲಿ ನಮ್ಮ ಸೈನಿಕರು ಹೋಗಬೇಕಾದಾಗ ಬಾಂಬ್ ದಾಳಿಯನ್ನ ಮಾಡಿ ಅವರನ್ನ ಸರ್ ಕೊಲ್ಲಲಾಯ್ತು. ಇದೊಂದು ದುಷ್ಕೃತ್ಯ. ಮತ್ತೆ ಇದನ್ನ ನಮ್ಮ ದೇಶ ಕೂಡ ವಾಪಸ್ಸು ಏನ್ ಅಟ್ಯಾಕ್ ಮಾಡ್ಬೇಕು ಅಟ್ಯಾಕ್ ಮಾಡಿ ಸರ್ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಬಟ್ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣ ಓಕೆ ಸೊ ಎಲ್ಲವನ್ನ ಮುಡಿಪಾಗಿಟ್ಟು ಹೋರಾಡುವಂತ ಸೈನಿಕರು ಈ ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನ ಮಾಡಿದಂತ ದಿವಸ. ಸೊ ಈ ಒಂದು ದಿನ ನಾವು ಅವರನ್ನ ನೆನೆಯಬೇಕು. ಬಟ್ ಇವತ್ತೊಂದ್ ದಿವ್ಸ ನಾವು ಸ್ಟೇಟಸ್ ಹಾಕುದು, ಇವತ್ತೊಂದ್ ದಿವ್ಸ ಅವ್ರ ಬಗ್ಗೆ ಹೇಳೋದು ಮರ್ತು ಬಿಡುದಲ್ಲ. ತಮ್ಮ ಸರ್ ನೋಡ್ರಿ, ಫ್ಯಾಮಿಲಿ ಬಿಟ್ಟಿರ್ತಾರ ಅವ್ರು. ಅವ್ರ ಫ್ಯಾಮಿಲಿ ಬಿಟ್ಟು ಗಡಿ ಒಳಗಡೆ ಪುಲ್ವಾಮಾ ಇವೆಲ್ಲ ಏನದಾವಲ್ಲ, ಮೈನಸ್ ದಾಗ ಹೋಗ್ತಾರೆ ಟೆಂಪರೇಚರ್. ಓಕೆ, ಪುಲ್ವಾಮಾ ಇರ್ಬೋದು, ಉರಿ ಇರ್ಬೋದು, ಕಾರ್ಗಿಲ್ ಇರ್ಬೋದು, ಕಾಶ್ಮೀರದೊಳಗಡೆ ಮೈನಸ್ ದಾಗ ಟೆಂಪರೇಚರ್ ಹೋಗ್ತದೆ. ಅಂತಲ್ಲಿ ಕೊರೆಯುವಂತ ಚಳಿಯಲ್ಲಿ ಇದ್ಕೊಂಡು ನಮ್ಮ ಸೈನಿಕರು ನಮ್ಮನ್ನ ಕಾಪಾಡ್ತಾರೆ. ನಮ್ಮ ದೇಶ ಸುರಕ್ಷತೆಯಿಂದ ಇರ್ಲಿ, ನಮ್ಮ ದೇಶದ ಜನ ಸುರಕ್ಷತೆಯಿಂದ ಇರ್ಲಿ, ನಮ್ಮ ದೇಶದ ಜನರ ಆಸ್ತಿ ಪಾಸ್ತಿ ಸುರಕ್ಷತೆಯಿಂದ ಇರ್ಲಿ ಅಂತ ಅಷ್ಟೆಲ್ಲ ಅವ್ರು ತ್ಯಾಗ ಮಾಡತ್ತಾರಂದ್ರ ಅದನ್ನ ಬರೀ ನೆನಪಿಸೋದಲ್ಲ, ಅದಕ್ಕೆ ನಾವು ಏನ್ ಬರ್ಬೇಕು, ಬದ್ಧ ಇರ್ಬೇಕು. ಏನ್ ಮಾಡ್ಬೇಕು ಸರ್, ನಾವು ಮಾಡೋ ಕೆಲಸಗಳು ಕರೆಕ್ಟ್ ಇರ್ಬೇಕು. ಈಗ ನಾನು ಒಬ್ಬ ಟೀಚರ್ ಅದೇನಂತಂದ್ರೆ ಆ ಟೀಚಿಂಗ್ ಅಷ್ಟು ಕ್ವಾಲಿಟಿ ಇರ್ಬೇಕು, ಅಷ್ಟು ಗುಣಮಟ್ಟದ ಟೀಚಿಂಗ್ ಇರ್ಬೇಕು, ಬದ್ಧವಾಗಿರ್ಬೇಕು. ನಮ್ ನಮ್ಮ ಕೆಲಸ ನಾವು ಮಾಡ್ಬೇಕು ಅಂದ್ರೆ ದೇಶದ ಅಭಿವೃದ್ಧಿ ಆಗ್ತದೆ. ದೇಶ ಕಾಯಕತ್ತಾರ ಅವ್ರು, ಜೀವ ಕೊಟ್ಟು ಕಾಯಕತ್ತಾರ. ಒಳಗ ಇಲ್ಲಿ ನಾವು ಹಲ್ಕ ಕೆಲಸಗಳನ್ನ ಮಾಡ್ಕೊಂತ, ಭ್ರಷ್ಟಾಚಾರ ಮಾಡ್ಕೊಂತ, ಸುಳ್ಳು ಹೇಳ್ಕೊಂತ, ಓಕೆ ಮಾಡೋ ಕೆಲಸಗಳೆಲ್ಲ ಹಾಪಾಪ್ ಕೆಲಸಗಳನ್ನ ಮಾಡ್ಕೊಂತ, ಮನಸ್ಸಿಲ್ಲದ ಕೆಲಸಗಳನ್ನ ಮಾಡ್ಕೊಂತ ದೇಶ ಹಾಳು ಮಾಡಿದ್ರೆ ಏನಾಗ್ತಿಲ್ಲ. ಹಂಗಂದ್ರೆ ಅವ್ರನ್ನ ಕರೆಸ್ಬಿಡು, ನೀವು ಬಂದ್ಬಿಟ್ರಿ ಬೇರೆದವ್ರ ಬಂದ್ ಹಾಳು ಮಾಡಿಬಿಡ್ತಾರೆ ದೇಶ. ನಮ್ಮವ್ರು ನಮ್ಮಂದ ಹಾಳು ಮಾಡಕತ್ತಾರ ಇವತ್ತು. ಓಕೆ, ನಮ್ಮ ಜನನೇ ನಮ್ಮ ಜನರ ಮೇಲೆ ಭ್ರಷ್ಟಾಚಾರ ಮಾಡೋದು, ಜಾತಿ ಧರ್ಮ ಜಗಳ ಹೊಲಸು ಪೊಲಿಟಿಕ್ಸು ಇಂಥವೆಲ್ಲ ಮಾಡಿದ್ರೆ ನಾವು ಅವರಿಗೆ ಮಾಡುವಂತ ಅವಮಾನ. ಅವ್ರು ಕಾಯ್ತಾ ಇದಾರೆ ದೇಶವನ್ನ, ಹೌದಿಲ್ರಿ? ಈಗ ತಂದೆ ತಾಯಿಗಳು ದುಡ್ಡು ಕೊಟ್ಟು ನಿಮ್ಗೆ ಓದಾಕ್ ಕಳ್ಸಿದಾರೆ, ನೀವು ಓದೋದ್ ಬಿಟ್ಟು ಬೇರೆ ಏನೋ ಫಾಲ್ತು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ರೆ ತಂದೆ ತಾಯಿಗಳಿಗೆ ನೀವು ಮಾಡುವಂತ ಅವಮಾನ. ಅದಕ್ಕೆ ನಾವು ಒಂದು ಬದ್ಧತೆ ಇರ್ಬೇಕು. ನನ್ನ ಸಲುವಾಗಿ ಅವರು ಪ್ರತಿ ತಿಂಗಳು ದುಡ್ಡು ಕೊಡಾಕತ್ತಾರಪ್ಪ, ನಮ್ಮ ಮನಿ ನಡ್ಸಾಕತ್ತಾರ. ಏ ಸಾಕಷ್ಟು ಪ್ರಾಬ್ಲಮ್ ಬರ್ತಾವ ಅಪ್ಪ ಅವ್ನು, ಅವ್ರು ಅದನ್ನೆಲ್ಲ ಮೀರಿ ನಮ್ಮನ್ನ ಪ್ರೊಟೆಕ್ಟ್ ಮಾಡಕತ್ತಾರಂದ್ರ ಆ ಪ್ರೊಟೆಕ್ಟ್ ಮಾಡಿದ್ದಕ್ಕಾದ್ರೂ ನಾವು ಆ ಋಣ ತೀರಿಸ್ಬೇಕು. ತೀರ್ಸಾಕ್ ಆಗುದಿಲ್ಲ, ಸಾಧ್ಯ ಆದಷ್ಟು ಮಾಡ್ಬೇಕು. ಹಂಗ ಇವತ್ತು ನಮ್ಮ ಗಡಿ ಕಾಯ್ತಾ ಇದಾರೆ ಅಂತಂದ್ರೆ ಒಳಗಡೆ ನಾವು ಪ್ರತಿಯೊಬ್ರು ಸರ್, ಪ್ರತಿಯೊಬ್ರು ನಮ್ಮ ನಮ್ಮ ದೇಶಕ್ಕಾಗಿ ದುಡಿಬೇಕು, ದೇಶಭಕ್ತಿ ಇರ್ಬೇಕು, ಮಾಡೋ ಕೆಲಸಗಳು ಕರೆಕ್ಟ್ ಇರ್ಬೇಕು. ಲಪಂಗರಿಗೆ ಓಟ್ ಹಾಕಬಾರ್ದು, ಜಾತಿ ಧರ್ಮದ ಮೇಲೆ ಓಟ್ ಹಾಕಬಾರ್ದು, ದುಡ್ಡು ತಗೊಂಡು ಓಟ್ ಹಾಕಬಾರ್ದು. ಇದನ್ನೆಲ್ಲ ಮಾಡ್ಕೊಂತ ಹೋದ್ರೆ ಅವ್ರು ಕಾಯ್ದಿದ್ದನ್ನು ಉಪಯೋಗ ಇಲ್ದಂಗ ಆಗ್ತದೆ. ಸೊ ಅದಕ್ಕಾಗಿ ಬರೀ ನಾವು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದ್ ದಿವಸ ನೆನಪಿಸ್ಕೊಂಡು ಮತ್ತೆ ಆಸ್ ಯೂಶುವಲ್ ಚಲ್ತಾ ಹೇ ಹಿಂಗಿರಂಗಿಲ್ಲ. ನಿಜವಾಗ್ಲೂ ನಮ್ಮ ಗಡಿ ಕಾಯುವಂತ ಸೈನಿಕರಿಗೆ ರೆಸ್ಪೆಕ್ಟ್ ಕೊಡ್ಬೇಕಂದ್ರೆ ಅವರು ಫ್ಯಾಮಿಲಿಗಳು ಇಲ್ಲಿ ಇರ್ತಾವ, ಅವ್ರ ಮಕ್ಕಳು ಇಲ್ಲಿ ಇರ್ತಾರೆ. ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಅವ್ರಿಗೆ ಒಳ್ಳೆ ಹೆಲ್ತ್ ಫೆಸಿಲಿಟಿ ಕೊಡ್ಬೇಕು. ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋದ್ರೆ ಸರ್ ಭ್ರಷ್ಟಾಚಾರ, ಆ ಟೇಬಲ್ ಕೆಳಗಡೆಯಿಂದ ಹೊಲಸು ಲಂಚ ಕೊಡ್ಲಾರ್ದೆ ಕೆಲಸ ಮಾಡಿಕೊಡುವಂತ ವ್ಯವಸ್ಥೆಗಳು ಬರ್ಬೇಕು. ಅಂದ್ರ ಆ ಒಂದು ಸೈನಿಕರಿಗೆ ಒಂದು ಗೌರವ ಸಿಗ್ತದೆ. ಬಹಳ ಬದಲಾವಣೆ ಆಗ್ಬೇಕು, ಇಲ್ಲಾಂದ್ರೆ ಅವ್ರಿಗೂ ಅಸಹ್ಯ ಆಗ್ಬಿಡ್ತೈತೆ, ಎಂತೆಂತವ್ರು ನಾವು ಕಾಯಕತ್ತೀವಪ್ಪ ಅಂತ. ಆ ಅದಕ್ಕಾಗಿ ಸರ್ಕಾರಗಳು ಕೂಡ ಅಷ್ಟೇ ಬದ್ಧರಾಗಿರ್ಬೇಕು. ಇವತ್ತೊಂದ್ ದಿವ್ಸ ಹೈ ಹುಯಿ ಮಾಡಿ ಉಳಿದ ದಿವ್ಸ ಮತ್ತೆ ಆಸ್ ಯೂಶುವಲ್ ನೋ. ಓಕೆ, ಹಂಗ್ ಮಾಡ್ಕೊಂತ ಹೋದ್ರೆ ಫೈನಲಿ ದೇಶಕ್ಕನೇ ಎಫೆಕ್ಟ್ ಆಗ್ತದೆ. ಒಂದ್ ದಿವ್ಸ ಬ್ಲಾಕ್ ಡೇ ಹೋಗಿ three sixty five days black ಡೇನ ಆಗ್ತದೆ. ಓಕೆ, ಸೊ ಅವ್ರಿಗೆ ಈ ಒಂದು ವಿಡಿಯೋನ ನಾವು ಡೆಡಿಕೇಟ್ ಮಾಡ್ತಾ ಮುಂದೋಗೋಣ.